ಅಲ್ಲ, ಈ ಸಿದ್ದನು ನಂದಿನಿ ಏನು ಅನ್ಕೊಂಬಿಟ್ಟಾರೆ? ನಮ್ಮ ಅಮ್ಮ ಇನ್ನೂ ನನ್ನ ಹೆಂಡ್ತಿನೂ ದನ ಕಾಯ ಕಳ್ಸಿದ್ರಲ್ಲ. ಹಾಂ, ಬರ್ಲಿರು ಕೇಳ್ತೀನಿ ಯಾಕೆ ಅಂತನ.
ಏನಮ್ಮನು ಮನೆಗೆ ಇದ್ದೀ ಇವತ್ತು? ಯಾಕೆ ಎಗ್ರೆಸ್ ಅಂಗಡಿ ತೆಗ್ದಿಲ್ವೇ? ಹಾ, ಯಾಕೆ ಮನೆಗೆ ಬಂದಿದೀಯಾ?
ಏನೂ ಇಲ್ಲ, ಎಲ್ಲ ಖಾಲಿ ಆಯಿತು, ಐಟಮ್ ಇರಲಿಲ್ಲ, ಅದಕ್ಕೆ ಇವತ್ತು ಬೇಗ ಬೀಗ ಹಾಕೊಂಡು ಬಂದ್ಬಿಟ್ಟೆ. ಹಾಂ, ಅಲ್ಲ ಅಜ್ಜಿ, ನಮ್ಮ ಅಮ್ಮ ಇನ್ನೂ ನನ್ನ ಹೆಂಡ್ತಿನೂ ಹೊಸ ಕಾಯಕ್ಕೆ ಕಳಿಸ್ತಾ ಇದ್ದೀರಲ್ಲ, ಹಾಂ, ಏನು ಅವ್ರೇನು ಮಾಡಬಾರ್ದು, ಏನು ತಪ್ಪು ಮಾಡಿದ್ದಾರೆ?
ಆ ಏನ್ ಮಾಡಿದಾರೆ ಅಂತ ಅವ್ರು ಹೇಳಿಲ್ವಾ ನಿನ್ಗೆ? ಹಾ, ಹಾಲ್ ಕದ್ಬಿಟ್ಟು ಮಾರ್ಕೆಟ್ತಿದ್ರು ಇಷ್ಟ ದಿನ ನಂದಿನಿ ಇಲ್ಲ ಅಂತಾನ. ಅದಕ್ಕೇನೆ ಹಾಲು ಹಸುಗಳನ್ನ ಕಾಯೋದು, ಅವನ ಕೊಟ್ಟಿಗೆಗೆ ಸಗಣಿ ಎತ್ತೋದು, ಅಚ್ಚುಕಟ್ಟು ಮಾಡೋದು ಎಲ್ಲನ ಎಷ್ಟು ಕಷ್ಟ ಐತಿ ಅಂತಾನ ಅವ್ರಿಗೂ ಗೊತ್ತಾಗ್ಲಿ, ಇನ್ನೊಂದ್ಸಲ ಹಿಂಗ್ ಮಾಡಬಾರ್ದು ಅಂತಾನ ನಾನೇನೆ ಹಸುಗಳನ್ನ ಕಾಯಿರಿ ಒಂದ್ ತಿಂಗಳು ಅಂತಾನ ಕಳ್ಸಿದ್ದೀನಿ. ಆದ್ರೆ ಅವ್ರೇನ್ ಮಾಡಿದಾರೆ ಗೊತ್ತಾ?
ಏನು ಮಾಡಿದ್ದಾರೆ? ಹೊಸ ಮೇಸ್ಕೊಂಡ್ ಬರ್ತಾ ಇದ್ದಾರೆ ತಾನೇ ಇವತ್ತು ನಾಲ್ಕೈದು ದಿವಸದಿಂದನ ಅವರೇನೆ? ಹಾಂ, ನನ್ನ ಹೆಂಡತಿ ಅಲ್ಲಿ ಎಗ್ರೆಸ್ ಅಂಗಡಿ ತಕ್ಕೆ ಬರ್ದಿಲ್ಲದಕ್ಕೆ ನನಗೆ ಒಬ್ನಿಗೆ ಅಲ್ಲಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಪ್ಲೇಟು ಎಲ್ಲ ತೊಳ್ಕೊಂಡು ನಾನು ಒಬ್ಬನೇ ಕೆಲಸ ಮಾಡಬೇಕು. ಹಾಂ, ನೀವೇನಜ್ಜಿ ನೀವು ಏನೋ ಹಾಲು ತಗೊಂಡು ಏನೋ ಮಾರಿದಾರೆ ಹೋಟ್ಲಿಗೆ, ಅದನ್ನೇನು ದುಡ್ಡೇನು ಅವ್ರೇನು ತಿಂದಾಕಿದಾರ ಹಂಗಂತ ಹೇಳಿ ಹೊಸ ಕಾಯಿ ಕಿಕ್ಕಿದೆಯಲ್ಲ. ನನ್ನ ಹೆಂಡತಿ ಓದಿರೋಳ ಅವಳು. ಹಾಂ,
ಏಯ್, ಅವಳಿಗೆ ಬುದ್ಧಿ ಹೇಳೋದ್ ಬಿಟ್ಟು ನನ್ ಕೇಳಕ್ ಬರ್ತಾನೆ. ಅಲ್ಲ, ಓದಿದ್ದಾಳೆ ಅಂತ ಹೇಳ್ತೀಯಲ್ಲ, ಇಂಥ ಕೆಲಸ ಮಾಡಬಾರ್ದು, ಕಳ ಕೆಲಸನ ಮನೆಯಾಗೇನೆ ಅಂತಾನ ಗೊತ್ತಾಗಲ್ವೇ ಅವಳಿಗೆ? ಹಾ, ಅವಳಿಗೆ ಹೇಳೋ ಬುದ್ಧಿನ ನನಗೆಲ್ಲ ಹೇಳೋದು. ಅದು ಅಲ್ದೇನೆ ಈ ಮೂರ್ ಜನ 3-4 ದಿವಸದಿಂದ ಹೊಸ ಮೇಯ್ಸಕ್ ಹೋಗ್ತಾ ಇದಾರಲ್ಲ, ಹೊಸ ಮೇಯ್ಸ್ತಾ ಇದಾರೋ ಅಥವಾ ಏನ್ ಅಲ್ಲೇ ಎಲ್ಲಾದ್ರೂ ಕಟ್ಟಾಕಿ ಮೈ ಕೆಂತ ಇದಾರೋ ಗೊತ್ತಿಲ್ಲ. ಹಸುಗಳು ಹಾಲೇ ಕೊಡ್ತಾ ಇಲ್ಲ, ಕಮ್ಮಿ ಕರಿತಾ ಇದಾವೆ. ಅದಕ್ಕೇನೆ ಇವತ್ತು ಬರ್ಲಿ ನಂದಿನಿ ಬಂದೇವಳೇನೋ ಅಲ್ಲೇನೆ ಹೋಗಿದ್ದಾರೆ. ನಂದಿನಿ ಸಿದ್ದನು ಹಿಂದೆನೇನೆ, ಅದೇನಾಗುತ್ತೋ ಏನೋ ನೋಡ್ಕೊಂಬತ್ತಾರೆ. ಹಾ, ಗೊತ್ತಾಗುತ್ತಿರು. ಅಜ್ಜಿ ಅಜ್ಜಿ, ನಮ್ಮ ಅನುಮಾನ ನಿಜ ಕಣಜ್ಜಿ. ನಂದಿನಿ ಏನಾಯ್ತಮ್ಮ? ಹೋಗಿದ್ರ? ಎಲ್ಲಿ ಸಿದ್ಧ? ಏನ್ ಮಾಡ್ತಿದ್ರು? ಹಸುಗಳನ್ನ ಎಲ್ಲಿ ಬಿಟ್ಟಿದ್ರು? ಮೇಯಿಸ್ತಿದ್ರು ಇಲ್ವೋ? ಹಾ, ಹೇಳಮ್ಮ. ಅಜ್ಜಿ, ನಾವೇ ಅನ್ಕೊಂಡಂಗೆ ಅವರು ಹಸುಗಳನ್ನ ಹೊಡ್ಕೊಂಡೋಗಿ ಮೇಯಿಸ್ತಾ ಇರ್ಲಿಲ್ಲ. ಅಲ್ಲಿ ಅದೇ ಜಯತ್ತೆ ಒಂದು ಗುಡ್ಲೈತೆ ಅವ್ರ ಹೊಲ್ದಾಗೆ ದೊಡ್ಡದು, ಅದ್ರೊಳಗಡೆ ಹಸುಗಳನ್ನೆಲ್ಲ ಕೂಡಾಕ್ಬಿಟ್ಟು ಅವರು ಮನಿಕಂತಾರಂತೆ ದಿನಾನ. ನಾವೇ ಎಲ್ಲ ನೋಡ್ಕೊಂಡು ಬಂದ್ವಿ ಅಜ್ಜಿ. ನೋಡಿದ್ರ ಈ ತರ ಮೋಸ ಮಾಡ್ಬಿಟ್ಟಿದ್ದಾರೆ. ಅವ್ರನ್ನ ಶಿಕ್ಷೆ ಅಂತ ಹೇಳ್ಕೊಟ್ರೆ ಅವ್ರು ನಮ್ಗೇನೆ ಚಳ್ಳೆ ಹಣ್ಣು ತಿನ್ನಿಸಿ ಹಸುಗಳನ್ನೆಲ್ಲನ ಉಪವಾಸ ಕೆಡುತ್ತಾ ಇದ್ದಾರೆ ದಿನಾನ. ಅಯ್ಯೋ ಅಜ್ಜಿ, ಏನ್ ಮಾಡೋದಜ್ಜಿ ಈಗ? ಹೌದಾ? ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲೇ ಅವರು ಎಳ್ಕೊಂಬರಕ್ಕಿಲ್ವಾ? ಆ ರಾಜಿನೂ ಮಧುನು ಬರ್ಲಿ ಇರು ಮಾಡ್ತೀನಿ. ಹಾ, ಅವ್ರಿಗೆ ತಿಂದು ಜಾಸ್ತಿ ಆಗೈತೆ ಅನ್ಸುತ್ತೆ. ಮೊದ್ಲು ಅವ್ರ ಪಾಡಿಗೆ ಅವ್ರನ್ನ ಬಿಸಾಕ್ಬೇಕು, ಹೊರ ಕಳಿಸ್ಬೇಕು ಮನೆಯಿಂದ. ಅವಾಗ್ಲಾದ್ರೂ ಗೊತ್ತಾಗುತ್ತೇನೋ ನೋಡೋಣ. ಏಯ್ ಮನು, ನೋಡ್ದೇನೋ ನಿನ್ನ ಹೆಂಡ್ತಿನೂ ನಿಮ್ಮ ಅಮ್ಮನೂ ಎಂತ ಕೆಲಸ ಮಾಡ್ತಾ ಇದ್ದಾರೆ? ಹಸುಗಳನ್ನ ಮೇಯ್ಸ್ಕೊಂಬರೋಗಿ ಅಂತಂದ್ರೆ ಗುಡ್ಲಾಕೆ ಕೂಡಾಕ್ಬಿಟ್ಟು ಅವ್ರಿಗೆ ಮನೆ ಕಂಡು ಎದ್ದು ಬರ್ತಾ ಇದ್ದಂತೆ ಹಾಸಿಗೆ. ಅದಕ್ಕೆ ಹಸುಗಳು ಹಾಲೇ ಕರಿತಾ ಇಲ್ಲ. ಹಾ,
ಮತ್ತಿನ್ನೇನು ಮಾಡ್ತಾರಜ್ಜಿ? ನೀನು ಹೆಂಗಸ್ರನ್ನ ಹೊಸ ಕಾಯಕ್ಕೆ ಕಳ್ಸಿದ್ರೆ ಹಾಂ, ಮನೆಗೆ ಏನೋ ಮಾಡ್ಕೊಂಡಿರೋರು ಬುದ್ಧಿ ಹೇಳಿ ಇನ್ಮೇಲೆ ಹಂಗೆ ಮಾಡಬೇಡ್ರಿ ಅಂತ ಹೇಳಿದ್ರೆ ಸುಮ್ಮನೆ ಆಗೋರು. ನೀನು ಅದು ಬಿಟ್ಬಿಟ್ಟು ಹೊಸ ಕಾಯಕ್ಕೆ ಕಳ್ಸಿದ್ರೆ ಅವ್ರು ಇನ್ನೇನು ಮಾಡ್ತಾರೆ? ಅವರು 4-5 ಹಸುಗಳನ್ನ ಹೆಂಗಸ್ರು ಕಾಯಕ್ಕಾಗುತ್ತಾ? ಹಾಂ, ನೀನು ಒಬ್ಳು ನೀನು.
ಏನು ಅಲ್ಲ, ಅವ್ರಿಗೆ ಬುದ್ಧಿ ಹೇಳ್ತೀಯ ಅಂದ್ರೆ ಹೊಸ ಕಾಯಕ್ ಆಗಲ್ಲ ಅಂತ ಹೇಳ್ತಾ ಇದ್ಯಾ? ನಾನು ಹೊಸ ಕಾಯ್ದೆ ಕಣೋ, ಎಮ್ಮೆ ಹಸುಗಳು ಎಲ್ಲನ ಕಾದು ಹಾಲ್ ಕರ್ದೆ ಜೀವನ ಮಾಡಿರೋದು ನಾವು ಮೊದ್ಲಿಂದನ. ಹಾ, ಇಬ್ರು ಹೋಗಿದ್ದಾರೆ. 5 ಹಸುಗಳನ್ನ ಮೇಸ್ಕೊಂಬರಕ್ಕಾಗಲ್ವಾ? ಕೂಡಾಕಿ ಮನೆ ಕೆಂತ ಇದಾರಂತಲ್ಲ, ಎಷ್ಟು ದಿಮಾಕಿರ್ಬೇಕು ಅವ್ರಿಗೆ. ಹಾ, ತಿಂದು ಹೆಚ್ಚಾಗೈತೆ. ನಮ್ ಸಿದ್ಧ ದುಡ್ದು ತಂದಾಕ್ತಾನಲ್ಲ, ಅದಕ್ಕೆ ತಿಂದು ಕುಗ್ಸುತ್ತೆ. ಇರು ಬರ್ಲಿ ಮಾಡ್ತೀನಿ ಅವ್ರಿಗೆ. ಹಾ ಅಜ್ಜಿ, ಅಯ್ಯೋ ನನಗಂತೂ ತುಂಬಾ ನೋವಾತು ಕಣಜ್ಜಿ. ನಮ್ಮ ಮನೆಯವರು ಅಷ್ಟೇನೆ ತುಂಬಾ ನೊಂದ್ಕೊಂಡ್ರು, ಅಯ್ಯೋ ನಮ್ಮ ಹಸುಗಳ್ನ ಈ ತರ ಮಾಡ್ತಾ ಇದಾರ ಅಂತನ. ಅವರು ಪಾಪ ಮಕ್ಕಳು ನೋಡ್ಕೊಂಡಂಗ್ ನೋಡ್ಕೊಂಬರು ನಮ್ಮ ಮನೆಯವರು ಎಷ್ಟು ಚೆನ್ನಾಗಿ. ಅದಕ್ಕೆ ಎಷ್ಟೊಂದು ಹಾಲು ಕರಿಯ ಒಂದ್ ವರ್ಷ ಆದ್ರೂ ಹಾಲೇ ಕಡಿಮೆ ಆಗಿಲ್ಲ, ಚೆನ್ನಾಗಿ ಕರಿತಿದ್ವು. ಆದ್ರೆ ಇವನ್ 4-5 ದಿವಸಕ್ಕೇನೆ ಹಾಲೆಲ್ಲ ಇಲ್ದಂಗ್ ಮಾಡ್ಬಿಟ್ಟಾರೆ ನೋಡ್ರಿ, ಅತ್ತೆನೂ ಮಧುನು ಸೇರ್ಕೊಂಡು. ಹಾ, ನನಗಂತೂ ತುಂಬಾ ಬೇಜಾರಾಯ್ತತ್ತೆ. ಹಸುಗಳ್ನ ಅವ್ರಿಗೆ ಅಲ್ಲೆಲ್ಲ ಕಟ್ಟಾಕಿ ಹುಲ್ಲಾಕಿ ಬರ್ರಿ ಅಂತ ಹೇಳ್ದೆ. ಆಯ್ತು ಬರ್ತೀನಿ, ನೀನು ಹೋಗು ಮನೆ ಹತ್ರ ಅಂತ ಹೇಳಿದ್ರು ಅವರು. ಹ್ಮ್, ಏನ್ ಮಾಡೋದಜ್ಜಿ ಇಂಥವ್ರಿಗೆ? ಹಾ, ಅಲ್ಲ ನಮ್ಮ ಮೇಲಿನ ಸಿಟ್ಟ ಆ ಮೂಗ್ ಪ್ರಾಣಿಗಳ ಹತ್ರ ತೀರಿಸ್ಕೊಂಬಕ್ ಹೋಗಿದ್ರಲ್ಲ ಇವ್ರಿಬ್ರು, ಸ್ವಲ್ಪನಾದ್ರೂ ಬುದ್ಧಿಗಿದಿ ಐತೋ ಇಲ್ವೋ ಇವ್ರಿಗೆ? ಹಾ ರೀ, ಬಂದ್ರ? ಹುಲ್ಲಾಕ್ ಬಂದ್ರಿ ತಾನೇ?
ಹ್ಞೂ ನಂದಿನಿ, ಹುಲ್ಲಾಕ್ ಬಂದೆ. ಅವರೆಲ್ಲಿ ಬರ್ಲಿಲ್ವಾ ಚಿಕ್ಕಮ್ಮನು ಮಧುನು?
ಇನ್ನೂ ಬಂದಿಲ್ಲ, ಅದೆಲ್ಗೆ ಹೋದ್ರೋ ಏನೋ. ಬರ್ಲಿ ಇರು, ಮಾಡ್ತೀನಿ ಸರಿಯಾಗಿ ಅವ್ರಿಗೆ. ಹಾ, ಏನ್ ಅನ್ಕೊಂಡ್ಬಿಟ್ಟವ್ರೆ, ಸ್ವಲ್ಪನೂ ಭಯನಯ ಇಲ್ವಲ್ಲ ಇವ್ರಿಗೆ? ಹಾ,
ಏನೋ ಸಿದ್ದು, ನನ್ನ ಹೆಂಡ್ತಿನೂ ನಮ್ಮಮ್ಮನೂ ಹೊಸ ಮೇಸ ಕಲಿಸ್ತೀಯದಂತೆ ನೀನು ಇದ್ಕೊಂಡು ನಿನಗೇನೋ ಆಗೈತೆ ದಾಡಿ. ನಿನ್ನ ಹಸುಗಳ ನೀನು ಮೇಸ್ಕೊಂಬಂದು ಹಾಲು ಕರ್ದಾಕಕ್ಕಾಗಲ್ವಾ? ಅವ್ರಿಗೆಲ್ಲ ಸಗಣಿ ಬಾಸಕ್ಕೆ ಇಕ್ಕಿದ್ಯಾ, ಅದಕ್ಕೆ ಹಿಂಗೆ ಮಾಡಿದ್ದಾರೆ. ಹಾ, ನೀ ಮಾಡಿರೋ ತಪ್ಪು, ಅವ್ರದೆಲ್ಲ ತಪ್ಪು. ಮನು ಸುಮ್ಮನೆ ಇರ್ತೀಯಾ? ಅಲ್ಲ ಆಗಲ್ಲ ಅಂತಂದ್ರೆ ನನಗೆ ಹೇಳಿದ್ರೆ ನಾನು ಹೊಡ್ಕೊಂಡು ಹೋಗ್ತಿದ್ದೆ. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಕೂಡಾಕ್ಬಿಟ್ಟು ಈ ಥರ ಹಸುಗಳನ್ನ ಉಪವಾಸ ಕೆಡವಿದ್ರೆ? ಹಾಂ, ನೀನು ಚಿಕ್ಕಮ್ಮನ ಪರವಾಗಿ ಮಾತಾಡಬೇಡ, ಸುಮ್ಮನಿರು. ಹಾಂ
ಯಾಕ್ರಿ ನೀವು ಎಗ್ ರೈಸ್ ಅಂಗಡಿ ಮಾಡೋದ್ ಬಿಟ್ಟು ಯಾಕೆ ಇಲ್ಲಿಗೆ ಬಂದಿದ್ದೀರಾ? ಏನಾಯ್ತು? ಹಾ,
ಅಲ್ಲ, ಐಟಮ್ ಎಲ್ಲ ಖಾಲಿ ಆಯ್ತು. ಏನಿದು ಇವ್ರು ಹೇಳ್ತಾ ಇರೋದು ನಿಜನಾ? ನಂದಿನಿ ಏನೇನೋ ಹೇಳ್ತಾ ಇದ್ದಾಳೆ. ಹಸುಗಳನ್ನ ನೀವು ಗುಡ್ಲಾಕ್ ಕೂಡಾಕ್ಬಿಟ್ಟು ಮನೆ ಕಂಡು ಎದ್ ಬರ್ತಿದ್ರಂತೆ ದಿನಾನ. ಹಾಂ, ಹಸ ಹೊಡ್ಕೊಂಡೋಗಿ, ನಿಜನಾ ಇದು?
ಅಯ್ಯೋ ಇಲ್ಲ ರೀ, ಅಯ್ಯೋ ಇವತ್ತೇನೋ ಒಂದ್ ದಿವಸ ಕೂಡ ಹಾಕಿದ್ವಿ ಅಷ್ಟೇನೆ, ಒಂದಿಷ್ಟು ಸೊಪ್ಪು ಕಿತ್ಕೊಂಬನ ಆಮೇಲೆ ಬಿಟ್ಟು ಮೇಸನ ಅಂತನ. ಅಷ್ಟ್ರೊಳಗೆ ಇವ್ರು ಬಂದು ನೋಡಿ ನಾವು ದಿನ ಹಿಂಗೆ ಮಾಡ್ತಿದ್ವಿ ಅಂತ ತಿಳ್ಕೊಂಡಿದಾರೆ ಅಷ್ಟೇನೆ, ನಾವೇನ್ ಆ ಥರ ಮಾಡ್ತಿರ್ಲಿಲ್ಲ. ಹಾ, ಆ ಥರ ಮಾಡ್ತಿರ್ಲಿಲ್ಲ ಅಂತಂದ್ರೆ ಮತ್ತೆ ನೀವ್ ಯಾವಾಗ ಹಸ ಹೊಡ್ಕೊಂಡು ಹೋಗಕ್ಕೆ ನಿಂತ್ಕೊಂಡ್ರು ಅವತ್ತಿಂದ ಹಾಲು ಕಡಿಮೆ ಆಗಿದಾವೆ, ನಮ್ಮ ಹಸುಗಳು ತೆಳ್ಳಗಾಗಿದಾವೆ. ಹಾ, ಇದಕ್ಕೇನ್ ಕಾರಣ? ನೀವೇ ಬೇಕು ಬೇಕು ಅಂತ ಹಿಂಗೆ ಮಾಡಿರ್ತೀರಾ. ಏ ರಾಜಿ, ಏ ಮಧು, ನಿಮ್ಗೇನ್ ಸ್ವಲ್ಪನೂ ಬುದ್ಧಿ ಇಲ್ವಾ? ಎಷ್ಟು ಗೊತ್ತ್ರು ಅಷ್ಟೇನಾ ನಿಮ್ಗೆ? ಹಿಂಗೆಲ್ಲ ಹೇಳಿದ್ರೆ ಆಗಲ್ಲ, ನಿಮ್ಮನ್ನ ಮನೆ ಬಿಟ್ಟು ಓಡಿಸ್ಬೇಕು, ಅವಾಗ್ಲೇ ಬುದ್ಧಿ ಬರೋದು. ಹೆಂಗೋ ಇಲ್ಲಿ ಇಟ್ಕೊಂಡು ಸಿದ್ಧ ನಂದಿನಿ ನೆರಳಗೆ ಜೀವನ ಮಾಡ್ತಾ ಇದ್ರಲ್ಲ, ಅದಕ್ಕೆ ನಿಮಗೆ ಕೊಬ್ಬು. ಹಾ ಅಲ್ವೇ? ಅದೆಲ್ಲ ಬೇಕಾಗಿಲ್ಲ, ನೀವು ಮನೆ ಬಿಟ್ಟು ತೊಲಗ್ರಿ. ಹಾ, ನೀವ್ ಯಾವ್ದಾದ್ರು ಮನೆ ಮಾಡ್ಕೊಂಡು ಇದ್ದು ಜೀವನ ಮಾಡ್ರಿ, ಗೊತ್ತಾಗುತ್ತೆ ಅವಾಗ ನಿಮಗೇನೆ. ಹಾ, ನಾವ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು? ಇದು ನಮ್ಮ ಮನೆ. ಹಾ, ನಾವೆಂದು ಮನೆ ಬಿಟ್ಟು ಹೋಗಲ್ಲ, ನಮಗೂ ಹಕ್ಕೈತಿ ಮನೆಗೆ. ಏನತ್ತೆ ಹಿಂಗ್ ಹೇಳ್ತಾ ಇದ್ಯಾ, ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದೆಯಲ್ಲ, ಮನೆ ಬಿಟ್ಟು ಹೋಗು ಅಂತಂದ್ರೆ ಎಲ್ಲಿಗೆ ಹೋಗೋಣ ನಾವು? ಹಾ, ಇಷ್ಟಕ್ಕೂ ನೀವು ಹೇಳಂಗೆ ಇಲ್ಲ, ಯಾಕೆಂದ್ರೆ ಈ ಮನೆಗೆ ನನಗೂ ಹಕ್ಕೈತಿ. ಹಾ, ನನಗೂ ನನ್ನ ಮಕ್ಕಳಿಗೂ ಮನೆ ಬಿಟ್ಟು ನಾವ್ ಹೋಗಲ್ಲ, ಬೇಕು ಅಂದ್ರೆ ಇವರೇ ಹೋಗ್ಲೇಳು. ಈ ಸಿದ್ಧಾನು ನಂದಿನಿ ನಮ್ ಜೊತೆಗೆ ಇರಕ್ ಇಷ್ಟ ಇಲ್ಲ ಅಂದ್ರೆ. ಏಯ್, ತಪ್ಪು ಮಾಡಿರೋದು ನೀವಿಬ್ರು ತಾನೇ, ಅದಕ್ಕೆ ನೀವೇ ಹೋಗ್ಬೇಕು ಈ ಮನೆ ಬಿಟ್ಟು. ಇಲ್ದಿದ್ರೆ ಹಾಲು ಕದ್ದು ಮಾರ್ಕೊಂಡ್ರಲ್ಲ ಇಷ್ಟು ದಿನನ ಎಷ್ಟು ಒಂದ್ 40,000 ಆಗೈತಿ, ಆದ್ರೆ ದುಡ್ಡು ಹಾಕ್ಕೊಡ್ರಿ. ಈ ಮನೆಗೆ ಇರಬೇಕು ಅಂದ್ರೆ ದುಡ್ಡು ಕೊಡ್ರಿ, ಇಲ್ಲಾಂದ್ರೆ ಮನೆ ಬಿಟ್ಟು ತೊಲಗ್ರಿ ಅಷ್ಟೇ ನಿಮ್ಗೆ ಉಳ್ದಿರೋದು ದಾರಿ. ಹಾ, ನಿಮಗೆ ಎಷ್ಟು ಉಗುತ್ರುನು ಬುದ್ಧಿ ಬರಲ್ಲ, ನಿಮಗೆ ಬುದ್ಧಿ ಬರಬೇಕು. ಯಾರು ಹೇಳಿದ್ರು ಅದು ಬುದ್ಧಿ ಬರೋದಲ್ಲ, ಹೇಳಿ ಕೇಳಿ ಬರೋ ಅಂತದಲ್ಲ ಅದು, ನಿಮ್ಮ ಮನಸ್ಸಿಗೆ ಬರಬೇಕು, ನಾವ್ ಹಿಂಗೆಲ್ಲ ಮಾಡಬಾರ್ದು ಅಂತ. ಹಾ, ನಡೀರಿ, ನಿಮ್ ಬ್ಯಾಗು ನಿಮ್ದೇನೇ ಲಗೇಜ್ ಗಿಗೇಜ್ ಎಲ್ಲ ಇದ್ರೆ ತಗೊಂಡು ಹೋಗ್ತಾ ಇರ್ರಿ.
ಅಜ್ಜಿ, ಹಿಂಗೆ ಮನೆ ಬಿಟ್ಟು ಹೋಗ್ರಿ ಅಂತಂದ್ರೆ ಎಲ್ಲಿಗೆ ಹೋಗೋಣ ನಾವು? ಹಾಂ, ಎಲ್ಲಿಗೆ ಹೋಗೋಣ ಅಂತನ? ನಾವು ನಿನ್ನ ಮೊಮ್ಮಕ್ಕಳೇನೆ, ನಮ್ಮನ್ನ ಬೀದಿಗೆ ತಳ್ತೀಯಾ? ನಮ್ಮ ಮೇಲೇನು ಪ್ರೀತಿ ಇಲ್ವಾ? ಇನ್ನೊಬ್ನೇ ನಿನ್ನ ಮೊಮ್ಮಗನ?
ಏಯ್ ಮನು, ನಿಮ್ಮ ಅಮ್ಮಯ್ಯ ನಿನ್ನ ಹೆಂಡತಿ ಮಾಡಿರೋ ತಪ್ಪಿಗೆ ಶಿಕ್ಷೆ ಇದು. ಹಾ, ನೀನೇ ಏನ್ ಹೇಳಕ್ ಬರ್ಬೇಡ, ಮೊಮ್ಮಗ ಹಂಗೆ ಹಿಂಗೆ ಅಂತಾನ. ಹಾ, ಇವ್ ತಪ್ಪು ಮಾಡಿದ್ರೆ ಇವನ್ನ ಮನೆ ಬಿಟ್ಟು ಕಳ್ಸದೇನಿ, ನೀನ್ ತಪ್ಪು ಮಾಡಿದ್ರೆ ನಿನ್ನೂ ಕಳ್ಸದೇನಿ, ನಂದಿನಿ ತಪ್ಪು ಮಾಡಿದ್ರೆ ಅವಳನ್ನು ಕಳ್ಸದೇನಿ. ಈಗ ನೀವು ಅಮ್ಮಯ್ಯನೂ ಮಧುನು ತಪ್ಪು ಮಾಡಿ ಸಿಗಾಕೊಂಡವ್ರೆ, ಅದಕ್ಕೆ ಮನೆ ಬಿಟ್ಟು ಹೋಗ್ರಿ ಅಂತ ಹೇಳ್ತಾ ಇರೋದು. ಹಾ ಅತ್ತೆ, ಇಷ್ಟೆಲ್ಲ ಮಾತು ಕೇಳಿದ್ಮೇಲೂ ನಾವ್ ಇಲ್ಲಿರ್ಬೇಕಾ? ಹಾ, ಇಲ್ಲಿರ್ಬೇಕಾ ಅಂತ? ಮತ್ತೆ ಇಲ್ಲಿರ್ದೆ ಇನ್ನೆಲ್ಲಿಗೆ ಹೋಗೋಣ? ಹಾ, ಇನ್ಯಾವ ಮನೆ ಐತೆ ಇದೊಂದ್ ಮನೆ ಬಿಟ್ರೆ? ಹಾ, ಯಾಕಿಲ್ಲ ಅತ್ತೆ, ಯಾಕಿಲ್ಲ? ಬಾಡಿಗೆ ಕೊಟ್ರೆ ಮಸ್ತಾಗಿ ಬಾಡಿಗೆ ಮನೆ ಸಿಗ್ತವೆ. ನಡಿ ಬಾಡಿಗೆ ಮನೆಗೇನು ಇದೆಲ್ಲ ಏನು ಹಳ್ಳಿಗೇನೇನ್ ಬಾಡಿಗೆ ಏನಿಲ್ಲ, 1000 ರೂಪಾಯಿ ಬಾಡಿಗೆ ಕೊಟ್ರೆ ಸಾಕು, ಯಾವ ಚೆನ್ನಾಗಿರೋ ಮನೆನೇ ಸಿಗ್ತವೆ. ಈ ಹಳೆ ಮನೆಗಿದ್ದು ಏನಾಗ್ಬೇಕಾಗೈತಿ? ಇವ್ರ ಹತ್ರ ಅನ್ನಿಸ್ಕೊಂಡು ಇಲ್ಲೇ ಇರ್ಬೇಕಾ? ಹಾ, ಇವರು ನಾವೇ ದೊಡ್ಡಿದು, ನಾವೇ ದುಡಿತಾ ಇದೀವಿ, ನಮ್ಮ ಹಸುಗಳು ಹಾಲ್ ಕರಿತವೆ, ಅದ್ರಾಗೆ ಇವರೆಲ್ಲ ಜೀವನ ಮಾಡ್ತಾ ಇದ್ರೆ ಕುಕ್ಕಂಡ್ ತಿಂತಾ ಇದ್ರೆ ಅಂತ ಅನ್ನಿಸ್ತೈತಿ ಇವ್ರಿಗೆ. ಅದಕ್ಕೆ ಹಿಂಗೆ ಹೇಳ್ತಾ ಐತೆ ಅಜ್ಜಿ. ಹಾ, ನಾವೇನ್ ಕುಕ್ಕಂಡ್ ತಿಂತಾ ಇದ್ರ ಅಂತ ಹೇಳ್ತಾ ಇಲ್ಲ ಮಧು, ಹಿಂಗೆಲ್ಲ ಮಾಡ್ಬೇಡ್ರಿ ಅಂತ ಹೇಳ್ತಾ ಇರೋದು ಅಷ್ಟೇನೆ. ಹಾ, ಅಲ್ಲ, ಎಷ್ಟು ಸಾರಿ ನೀವು ಹೇಳಿದೀವಿ ಹೇಳ್ರಿ, ಆದ್ರೆ ನೀವು ಬುದ್ಧಿ ಕಲಿತಾ ಇಲ್ಲ, ಅದಕ್ಕೆ ಅಜ್ಜಿ ಹೇಳ್ತಾ ಇರೋದು, ನಾವೇನ್ ಹೇಳ್ತಾ ಇಲ್ಲ ಮನೆ ಬಿಟ್ಟು ಹೋಗ್ರಿ ಅಂತಾನ. ಹಾ ನೋಡತ್ತೆ ನೋಡು, ಇಷ್ಟೆಲ್ಲ ಅನ್ನಿಸ್ಕೊಂಡು ಇಲ್ಲೇ ಇರ್ತೀಯ, ನಿಂಗೇನ್ ಮಾನ ಮರ್ಯಾದೆ ರೋಷವೇಷ ಏನು ಇಲ್ವೇ? ಹಾ, ನಡಿ, ನಾನಿದ್ದೀನಿ, ನಿಮ್ ಮಗ ಇದಾರೆ, ದುಡ್ದಾಕ್ತೀವಿ, ನೀನು ಆರಾಮ ಕೂತ್ಕೊಂಡು ಮನೆ ನೋಡ್ಕೊಂಡಿರುವಂತೆ. ಎಗ್ ರೈಸ್ ಅಂಗಡಿ ಐತೆ, ಅದೇ ಚೆನ್ನಾಗಿ ನಡೀತೈತೆ, ನಾವು ಅದ್ರಾಗೆ ದುಡ್ದು ಜೀವನ ಮಾಡೋಣ, ಇವ್ರ ಮುಂದೆ ಇನ್ನು ಚೆನ್ನಾಗಿ ಬಾಳಿ ಬದುಕಿ ತೋರ್ಸೋಣ. ಹಾ ನಡಿಯತ್ತೆ, ನೀನ್ ಯಾಕೆ ಯೋಚನೆ ಮಾಡ್ತೀಯ? ನಾವಿದ್ದಂಗೆನೆ. ಏನ್ರಿ ಯೋಚನೆ ಮಾಡ್ತಾ ಇದೀರಾ? ನಡೀರಿ, ಬ್ಯಾಗ್ ತಗೊಂಡು ಹೋಗೋಣ ಈಗ್ಲೇನೆ. ಇವ್ರ ಹತ್ರ ಹಿಂಗ ಅನ್ನಿಸ್ಕೊಂಡಿರೋದ್ ಬೇಡ, ನಮಗೂ ರೋಷಾವೇಶ ಐತೆ. ಹೋಗ್ರಿ ಹೋಗ್ರಿ. ಹಾ, ಅದನ್ನೇ ನಾವು ಹೇಳ್ತಾ ಇರೋದು, ಹೋಗಿ ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿ ಜೀವನ ಮಾಡಿದ್ರೆ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಏನು ಅಂತಾನ. ಹಾ, ಹೋಗ್ರಿ ತಗೊಂಡು.
ಮಾ, ನನಗೂ ಯಾಕೋ ಮಧು ಹೇಳದೆ ಸರಿ ಅನ್ನಿಸ್ತೈತಿ. ಬಾ, ನಾವು ಹೋಗಿ ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲೇ ಇರೋಣ. ಹಾಂ ಬಾ, ನಮ್ಮ ಲಗೇಜ್ ಎಲ್ಲನ ತಗೊಂಡೋಗೋಣ.
ಅಯ್ಯೋ ಮನು, ಬಾಡಿಗೆ ಮನೆಗೆ ಹೋಗಿ ಬಾಡಿಗೆ ಕಟ್ಕೊಂಡು ಅಲ್ಲಿ ಹೆಂಗೋ? ಹಾ, ಇದು ನಮ್ಮನೆ ತಾನೆ, ನಮಗೂ ಹಕ್ಕ ಐತಿ ಇದ್ರಾಗೆ.
ಹಕ್ಕೈತೆ, ಆದರೆ ಅದೆಲ್ಗೂ ಹೋಗಲ್ಲ, ಇಲ್ಲೇ ಇರುತ್ತೆ. ಈ ಮನೆ ಯಾವತ್ತಿದ್ರು ನಮಗೂ ಸೇರುತ್ತೆ, ಇವನೊಬ್ಬನಿಗೆ ಅಲ್ಲ. ಬಾ ಹೋಗೋಣ ಈಗ. ಹಾಂ.
ಸರಿ ಆಯ್ತು ನಡಿ, ನೀವಿಬ್ರು ಇಷ್ಟು ಹೇಳಿದ್ಮೇಲೆ ನಾನೇ ಯಾಕೆ ಹಠ ಮಾಡ್ಲಿ, ನಡೀರಿ ಹೋಗೋಣ. ನಾವು ಮನೆ ಬಿಟ್ಟು ಹೋದ್ರೆ ಇವ್ರಿಗೆ ನೆಮ್ಮದಿ ಅನ್ಸುತ್ತೆ ಇಲ್ಲಿ. ಹಾ, ನಾವು ಹೋದ್ಮೇಲೆ ಗೊತ್ತಾಗುತ್ತೆ ಹೆಂಗ್ ಮಾಡ್ಕೊಂತಾರೆ ಬದುಕಂತಾನ. ನಡೀರಪ್ಪ ಹೋಗೋಣ.
ಅಯ್ಯೋ ಅಜ್ಜಿ, ಅವ್ರ ಮನೆ ಬಿಟ್ಟು ಹೋಗ್ತಾರೆ. ಹಾಂ.
ಹೋಗ್ಲಿ ಬಿಡು, ಬುದ್ಧಿ ಬರುತ್ತೆ ಹೋದ್ರೆ, ಮನೆ ಬಿಟ್ಟು ಹೊರಕ್ಕೆ ಹೋದ್ರೆ ಗೊತ್ತಾಗುತ್ತೆ ಹೆಂಗ್ ಜೀವನ ಅಂಬೋದು. ನೀನ್ ಯಾಕೆ ತಲೆ ಕೆಡಿಸ್ಕೊಂತಿ ಅದಕ್ಕೆ?
ಅಲ್ಲ ಅಜ್ಜಿ, ಯಾರನ್ನ ಏನು ಅನ್ಕಮಲ್ಲ? ಹಾಂ, ಹಿಂಗೆ ಗುದ್ದಾಡ್ಕೊಂಡು ಮನೆ ಬಿಟ್ಟು ಹೋದ್ರೆ?
ಅಂದ್ಕೊಂಡ್ರೆ ಅಂದ್ಕೊಂತಾರೆ ಬಿಡ್ರಿ, ಅಂದ್ಕೊಂಬರ್ಗೆಲ್ಲ ತಲೆ ಕೆಡಿಸ್ಕೊಂಬಕ್ಕಾಗುತ್ತಾ? ಇವ್ರಿಗಿರ್ಬೇಕಾ ಬುದ್ಧಿ? ಹಾ, ಹೋಗ್ಲಿ ಸುಮ್ಮನಿರಿ, ನೀವ್ಯಾಕೆ ಇದ್ ಮಾಡ್ತೀರಾ? ನೀವೇನ್ ಬೇಜಾರ್ ಮಾಡ್ಕೋಬೇಡಿ.
ನಡಿಯಮ್ಮ ನಡಿ, ಇವ್ರ ಮುಂದೆ ಎಲ್ಲನ ನಾವು ಚೆನ್ನಾಗಿ ಜೀವನ ಮಾಡಬಲ್ಲೆವು ಅಂತನ ತೋರ್ಸನ ನಡಿ. ಹಾ, ಇವಜ್ಜಿ ಏನು ಅನ್ಕೊಂಡ್ಬಿಟ್ಟೈತಿ, ನಮ್ಮ ಕೈಲೇ ಈ ಮನೆ ಬಿಟ್ಟು ಹೋದ್ರೆ ಜೀವನ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡ್ಬಿಟ್ಟೈತಿ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದಾರೆ. ಹಾ, ಈ ಮನೆಯಾಗೆ ನಮ್ಮ ಹಕ್ಕು ಇದ್ದೇ ಇರುತ್ತೆ, ಎಲ್ಲೂ ಹೋಗಲ್ಲ. ನಾವು ಮನೆ ಬಿಟ್ಟು ಹೋದ ತಕ್ಷಣ ನಾವು ಯಾವ ಬೇಕಾದ್ರೂ ಮನೆಗೆ ಬರ್ಬೋದು. ನಡಿ, ಏನು ಯೋಚನೆ ಮಾಡಬೇಡ. ಹಾ, ನಾವು ಹೋದ್ಮೇಲೆ ನಮ್ಮ ಬೆಲೆ ಏನು ಅಂತ ಇವ್ರಿಗೆ ಗೊತ್ತಾಗುತ್ತೆ. ನಡಿ.
ಆಯ್ತು ಕಣಮ್ಮನು, ಬಾರು ಹೋಗೋಣ. ಹಾ, ನಮಗೂ ಗೊತ್ತೈತೆ ದುಡಿಯೋದು, ಏನ್ ಇವ್ರು ಒಬ್ರೇ ಅಲ್ಲ ದುಡಿಯೋದು.
ಅಜ್ಜಿ ಹೋಗಿ ಬಿಟ್ರಲ್ಲ ಅಜ್ಜಿ ಮೂರು ಜನನೂ.
ಹೋಗ್ಲಿ ಬಿಡೋ ಸಿದ್ಧ, ನಿಂದು ಒಂದಿಟ್ಟು ಮೃದು ಮನಸ್ಸು, ಕರ್ಗೋಗ್ಬಿಡ್ತೀಯ ಯಾರಿಗನ ಕಷ್ಟ ಅಂದ್ರೆ. ಸುಮ್ಮನೆ ಇರು, ಗೊತ್ತಾಗ್ಲಿ ಕಷ್ಟ. ನೀನಿಗೆ ಕಷ್ಟ ಕೊಟ್ಟಿದ್ದಲ್ಲ ಇಷ್ಟು ವರ್ಷನ, ಅವರು ಒಂದಿಷ್ಟು ಕಷ್ಟ ಅನುಭವಿಸ್ಲಿ, ಗೊತ್ತಾಗುತ್ತೆ ಅವಾಗ. ಹಾ ನಂದಿನಿ ಹೋಗಮ್ಮ, ಹೋಗು, ನಿನ್ನ ಮಗನ್ ಕರ್ಕೊಬರಕ್ ಹೋಗಿ, ನಿಮ್ಮ ಅಮ್ಮಾರ ಮಂತಕ್ಕೆ ಹೋಗಿ. ನಾನು ಒಂದು ಸ್ವಲ್ಪ ಹೊತ್ತು ಕೂಕೊಂಡಿರ್ತೀನಿ. ಸರಿ ಅಜ್ಜಿ ಆಯ್ತು ರೀ, ನೀವು ಕುಕ್ಕೊಂಡಿರಿ, ಪಾಪನ್ ಕರ್ಕೊಬಂದು ಆಮೇಲೆ ಕಾಪಿ ಕಾಸು ಕೊಡ್ತೀನಿ, ಕುಡಿಯೋಣ.
ಸರಿ ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.